ಅಯ್ಯಮ್ಮ ಆಗ ಅದೊಂದು ಅರ್ಧ ಬದ ಐತಲ್ಲ ಮರ್ದಿ ಕಡೆಗೆ ಗಿಡ ಕಾಣ್ತದ ನೋಡು, ಅದರಿಂದ ಕೆಳಗೆ ಇನ್ನೊಂದು ಬದ ಐತಲ್ಲ.
ಇದು ನೀನು ನೋಡ್ತಿದ್ದು?
ಇದೇ ಮಹೇಶ ನೋಡ್ದಿರೋದು ಕೆಳಗಳ್ದು.
ಮತ್ತು ವಾಸನೆ ಗಿಡನೇ ಇದ್ದಿಲ್ಲ.
ಯಾಗಳು ಮಂಗ ಕೆಂಪು ಕಾಣ್ತಿಲ್ಲ ಹೊಡೆದಿರೋದು.
ಹಾಂ.
ಅದು ವಾಸನೆ ಗಿಡ ಇದು.
ವಾಸನೆ ಗಿಡ.
ಹೆಂಗ ಅರ್ಧ ಹೋಗಿದ ನೋಡೋದು.
ಇವ್ರನ್ನ ರಾಗಿ ಬಿತ್ತವ್ರೆ, ಮ್ಯಾಗಳದ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಹಸ್ರಿಗೆ. ಅದೇ. ನೀನು ಸಿಕ್ಸಿರೋ ಚೀಲ ಬಿದ್ದೈತೆ ನೋಡಪ್ಪ. ನೋಡಿ, ಇಲ್ಲಿಂದ ನಮ್ಮ ಮೆಕ್ಕೆಜೋಳ ಎಂಟರ್ ಆ ಬೇವಿ ಮರಕ್ಕೆ ಲಾಸ್ಟು ಈ ಥರ ಉದ್ದುದ್ದ. ಈ ಕಡೆ ಹೊಲಿಸ್ಕೊಂಡ್ರೆ ಇನ್ನು ಆ ಕಡೆಗೆ ಹೋಗ್ಬೇಕು. ಅಲ್ಲಿ ಕಾಣಿಸ್ತಿರೋದು ಗುಡ್ಲು ಅರ್ಧ ಬರ್ಧ ಹಾಕಿವಿ ಅಷ್ಟೇ. ಹಂದಿ ಕಟ ತಪ್ಪಿದು ಹಾಕಿಲ್ಲ. ನೋಡಿ, ಚೀಲ ಕಟ್ಟಿರೋ ಗೂಟ ಬಿದ್ದಿದೆ. ಹಿಂಗ ನಾವು ಕಟ್ಟಿದ್ದೇವು.
ತೆಗಿಯಲಿ ಮಂಗ.
ರಪ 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 ಬಡ್ಕಮ್ಮ ಆಗವ ಸೀರೆಗಳು, ಒಳ್ಳೊಳ್ಳೆವು ಚೀಲಗಳು. ಹಂದಿ ಕಾಟಕ್ಕಿನ್ನು ಏನೇನು ಮಾಡಬೇಕು. ಈ ಸೀರೆ ಒಣಗಿ ಒಣಗಿ ಬಿಸಿಲಿಗೆ ಇದಾಗುತ್ತೆ ನಲ್ಲೇನು. ಹಿಂಗನ್ ರಪ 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 ಅಂದರೆ ಬರಲ್ಲ ಅಂತಂದೆ. ಹಿಡು ಇದನ್ನ ಆ ಕಡೆ ಹಿಡ್ಕೊಂಡು. ಈ ಕಡೆಗೆ ಒಂದು ಅಪ್ಪಂದು ಇಡ್ಬೇಕು. ಅಲ್ಲಿ ಕೈ ಯಾರ ಐತಲ್ಲ ತಂದು ಇಲ್ಲಿ ಇಕ್ಬೇಕಲ್ಲ ನೀನು.
ಗಿಡಕಾಯಲ್ಲಿ ಇದನ್ನ ಹೇಳ್ತೀನಿ, ಈ ಕಡೆ ಹಿಂಗೆ ಮನಗ್ಸಲ್ಲಿ.
ಹಾಂ, ಇನ್ನು ಇಲ್ಲ, ಈ ಕಡೆಗೆ ಇನ್ನೊಂಚೂರು. ಹಾಂ, ಅದೇ ಆ ಕಡೆಗೆ ಇನ್ನೊಂದು ಐತೆ.
ಬಿಡು.
ರಾತ್ರಿ ಬಂದಿಲ್ಲಲ್ಲ ಅಂದಿ. ಇದು ನಡುವೆ ಒಂದೊಂದು ತೊಗರಿ ಅಕ್ಕಡಿ ಹಾಕಿದ್ದೀವಿ. ತೊಗರಿ ಗಿಡನೂ ಚೆನ್ನಾಗಿ ಆಗೈತೆ. ನಮ್ಮ ಅತ್ತೆಯವರು ಹಾಕಿದ್ದಾರೆ ತೊಗರಿ ಕಾಳು. ತೊಗರಿ ಬೇಳೆನ ಕೊಂಡು ತಿನ್ನೋಕ್ಕಾಗಲ್ಲ ಅಂತ ಅವರೆಲ್ಲ ಮುಂಚೆ ಬೆಳೀತಾ ಇದ್ರಲ್ಲ, ಕೊಂಡ್ಕೊಂಡು ತಿನ್ನೋಕ್ಕಾಗಲ್ಲ, 180 200 ರೂಪಾಯಿ 1 ಕೆಜಿ ಬೇಳೆ ಅಂತ ಹಾಕಿದ್ದಾರೆ. ಸೊ ನಮ್ಮದು ಮೆಕ್ಕೆಜೋಳ ನಮ್ಮ ಅತ್ತೆಯವ್ರು ಹಾಕಿದ್ದಾರೆ. ತೊಗರಿ ಬಿತ್ತು ಮತ್ತೆ.
ಸೊ ನಮ್ಮದು ಮೆಕ್ಕೆಜೋಳ ಚೆನ್ನಾಗೈತೆ. ಇದು ನಮ್ಮ ಪಕ್ಕದ ಬೇರೆ ಅದು. ಇದು ನಮ್ಮದು ಆ ಬೇವಿನ ಮರದ ತನಕ ಹಿಂಗೆ ಉದ್ದುದ್ದ ನಮ್ಮದು. ಹಿಂಗೆ ಅಡ್ಡ ಬಡ್ಡ ಆದರೆ ನಾವು ಆ ಕಡೆ ಹೋಗ್ಬೇಕು. ಅಲ್ಲೇನು ಅರ್ಧ ಬರ್ಧ ಗುಡ್ಡ ಹಾಕಿವಲ್ಲ, ಅಲ್ಲಿವರೆಗೂ ಎಷ್ಟು ಕಾಣುತ್ತೋ ಅದ್ರ ಆ ಕಡೆಗೆ ಹೋಗ್ಬೇಕು. ಟೋಟಲ್ ಒಂದು 3.5-4 ಎಕರೆ ಜಮೀನು ಅಂತ ಅಂದ್ಕೊಳ್ತೀನಿ. ಅಷ್ಟಿದ್ರಾಗ ಎಕರೆ ಪಕ್ರೆ ಗೊತ್ತಾಗಲ್ಲ, ಅಷ್ಟಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ನಮ್ಮ ಅತ್ತೆರು ಹೇಳೋ ಪ್ರಕಾರ ಅಷ್ಟೈತೆ ಅಂತ ಅಂದ್ಕೊಂಡಿದ್ದೀನಿ. ದಿಣ್ಣೆ ಹೊಲ ಅಂತೀವಿ ನಾವು ಇದನ್ನು. ದಿಣ್ಣೆಗೈತೆ ಮಳ್ಳಪ್ಪ ಗುಡ್ದ ಹತ್ರ. ದಿಣ್ಣೆ ಹೊಲ ಎಷ್ಟು ಎಕರೆ ಅಂದರೆ 3 ಎಕರೆ, 3.5, 4 ಎಕರೆ ಬರುತ್ತೆ ಅಂತ ಅಂತಾರೆ, ಗೊತ್ತಿಲ್ಲ ಅಷ್ಟಾಗಿ. ವಾಕಿಂಗ್ ಆಗುತ್ತೆ, ಎಕ್ಸಸೈಸ್ ಆಗುತ್ತೆ. ಅದನ್ನೇ ಕಣು, ಓಡಾಡಿದ್ರೆ ಏನಾಗಲ್ಲ ಬಾ. ಅಲ್ಲಿ ಹೋಗಿ ಆರ ತಗೊಂಬಂದು ಅದನ್ನ ನಿಲ್ಲಿಸಿ ಆಮೇಲೆ ಮತ್ತೆ ತಗೊಂಡೋಗಿ ಇಟ್ಟು ಮತ್ತೆ ವಾಪಸ್ ತಿರ್ಕೊಂಡು ಹೋಗಿ ಬರೋಣ. ಹಾಗೆ ಚೆನ್ನಾಗೈತೆ ಮೆಕ್ಕೆಜೋಳ. ಮುಂಚೆ ಬಿತ್ತಿದ್ವಿ, ಮಳೆಗಾಲ ಚೆನ್ನಾಗಿ ನಡೆಸಿದೆ ನೋಡಿ. ಒಂದೊಂದರಲ್ಲಿ ಇದರಲ್ಲಿ ಇದು ಗಿಡ, ಇದೊಂದು ಸುಲಂಗಿ, ಇದೊಂದು ಸುಲಂಗಿ. ಇದು ಡೌಟು ಬರುತ್ತೆ ಹೆಂಗೆ ಗೊತ್ತಿಲ್ಲ, ಇದು ಬರುತ್ತೆ ದೊಡ್ಡದು. ಎಲ್ಲದರಲ್ಲಿ ಎರಡು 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 ಸುಲಂಗಿ ಹೊಡೆದೈತೆ ಮೆಕ್ಕೆಜೋಳ. ಗೊತ್ತಿಲ್ಲ ಏನೇನಾಗುತ್ತೆ. ಮಳೆ ಏನು ಬೇಕಾಗಿಲ್ಲ, ಕರೆಕ್ಟಾಗಿ ಬಂದೈತೆ. ಆದರೂ ಹಿಂದೆ ಬಿತ್ತಿರೋರಿಗೆ ಮಳೆ ಬೇಕು. ಸೊ ಬರಲಿ ಮಳೆ, ನಮಗೆ ಬೇಡ ಅಂತ ನಾವು ಮಳೆ ಬರಬಾರ್ದು ಅಂತ ಅನ್ಕೊಳಲ್ಲ. ಮಳೆ ಬರಲಿ, ಚೆನ್ನಾಗಿ ಅವರು ಬೆಳ್ಕಂಡ್ಲಿ, ಈಗ ನಾವು ಬೆಳ್ದಂಗೆ ಅವರು ಬೆಳ್ಕಂಡ್ಲಿ. ಸೊ ಈ ಹೊಲಕ್ಕೆ ನಾವು ಹೋದ ವರ್ಷ ಏನೂ ಹಾಕಿರಲಿಲ್ಲ, ಬೀಳ್ಬಿಟ್ಟಿದ್ವಿ. ನೋಡಿ ಹೆಂಗೆ ಕಸ ಹುಟ್ಟೈತೆ ಕನ್ನೆ ಅಲ್ಬು, ಆಗಾವಷ್ಟು ಕನ್ನೆ ಅಲ್ಬು. ಪ್ರೀವಿಯಸ್ ಒಂದು ವೀಡಿಯೋ ಹಾಕಿದ್ದೆ, ಹಂದಿ ಕಾಟ ಜಾಸ್ತಿ ಆಗೈತೆ ಮೆಕ್ಕೆಜೋಳಕ್ಕೆ ಅಂತ. ಸೊ ಆ ವಿಡಿಯೋ ಹಾಕಿದ್ದೇ ಹಾಕಿದ್ದು, ಹಂದಿನೇ ಬಂದಿಲ್ಲ ನಮ್ಮ ಹೊಲದಕ್ಕೆ. ಹಂದಿ ಕಾಟನೇ ತಪ್ಪೋಯ್ತು. ಅವತ್ತು ಬಂದಿದ್ದು ಏನು ಬಂದಿತ್ತು ಅಷ್ಟೇ, ಅಷ್ಟಾದ್ಮೇಲೆ ಬಂದೇ ಇಲ್ಲ ನಮ್ಮ ಹೊಲ್ದಕ್ಕೆ ಹಂದಿ. ಸೊ ಇಲ್ಲಿ ಗುಡ್ಲಾಕನಂತ ಅರ್ಧ ಬರ್ಧ ಗುಡ್ಲು ಮಾಡಿ ಹಂದಿ ಬರ್ತವೆ ಗುಡ್ಲಾಕನ ಅಂತ ಅಂದ್ಕೊಂಡು ಗರಿ ಗೂಟ ಎಲ್ಲ ತಂದು ಹಾಕಿದ್ವಿ. ಅರ್ಧ ಬರ್ಧ ಗುಡ್ಲು ಮಾಡಿ ಕೈ ಬಿಟ್ಟು ಗುಡ್ಲೂ ಸಹಿತ ಹಾಕ್ಲಿಲ್ಲ ನಾವು, ಅಷ್ಟಕ್ಕೆ ಕೈ ಬಿಟ್ಟಿದ್ವಿ. ಈಗ ನೋಡಿ ಆ ಕಡೆ ಅಲ್ಲೊಂದು ಬೇಲಿ ಥರ ಗೊತ್ತಿಲ್ಲ ಕಾಣಿಸುತ್ತೆ ಹಂಗೆ ಸುತ್ತ. ಇದು ಅಷ್ಟು ನಮ್ಮದೇ ಹೊಲ. ಈ ತಂತಿ ಬರಲ್ಲೇನ ನೆಲ್ಲಿಗುಳಿ ಕಟ್ಟಕ್ಕೆ ತಗೊಂಡೋಗನೀಗ? ಹಾಂ, ಆಗಲ್ಲಪ್ಪ, ಹಂಗೆ ಸುತ್ತಾರ್ಕೊಂಡು ಹೋಗಿ ನಿಲ್ಲಿಸಿ ಮತ್ತೆ ಬಂದು ಇಟ್ಟು ಹೋಗೋಣ ಬಾ. ಅಲ್ಲಿಡು, ಅಲ್ಲಿ ಸುತ್ತಾರ್ಕೊಂಡು ನೋಡ್ಕೊಂಡ್ ಬರೋಣ. ತಗೊಂಡೋಗಿ ಆರೆಕೋಲಾಗೆ ಅದನ್ನ ನೆಟ್ಟು ಗೂಟವ, ಆಮೇಲೆ ಮತ್ತೆ ಬಂದು ಇಟ್ಟು ಹೋಗೋಣ. ಬಂದಿಲ್ಲ ತಾನೇ ಹಂದಿ? ರಾತ್ರಿ ಬಂದಿದ್ದ ನೀನು ಚೂಚು ಅಂದಲ್ಲ ಅವಾಗ ಹಂದಿ ಯಾವಾರ ಹೊರ ಕೊಲ್ಟ ಮೇಲೆ ಲಟಿ ಲಟಿ ಅನ್ಸಿದ್ವಿ.
ಒಂದಿನ ನಿನ್ನಂಗೆ ಕೇಳಿದ್ವಾ?
ಬೇಡ್ರಿ ಎಳೆ ಇನ್ನೂ
ಹಾಂ ಕಳಿಸ್ಬಿಟ್ಟ, ಮುಂದಕ್ಕೆ ಹೋಗ್ರಿ ಮುಂದಕ್ಕೆ ಹೋಗ್ರಿ ಅಂತ. ಅಪ್ಪ ಪರ್ಮಿಷನ್ ಅಲ್ದಾಗ ಒಂಬಳೆ ಹುಲ್ಲು ಐತೆ ಅಂದ್ರು, ಬಾ ಹೋಗಿ ಕಿತ್ಕೊಂಡು ಹೋಗೋಣ ಒಂದಿಟ್ಟು. ಹಾಂ ನೋಡ್ಕೊಂಡು ಒಂಬಳೆ ಹುಲ್ಲು ಹೆಂಗೈತೆ ಅಂತ ಒಂದಿಟ್ಟು ಕುರಿ ಮರಿಗೆ ಹಸಿಗರ ಬರುತ್ತೆ, ಬಾ ಕಿತ್ಕೊಂಡು ಹೋಗೋಣ.
ಕಡಲೆ ಗಿಡದ
ಅದು ಅಲ್ಬು ಕಣು.
ಸೈಡ್ನ ಬೆಳಗ್ಗೆ ಕಿತ್ಕೊಂಬಂದು ಹಾಕ್ಲಿಲ್ಲ ಯೂರಿಯಾನ.
ಏನಾಗಲ್ಲ ಹೇಳು, ಒಂದೊಂದು ಸುಳಿಯೋಕೆ ಹೋದ್ರೆ ಏನಾಗುತ್ತೆ, ಒಣಗಿರುತ್ತೆ ಅಷ್ಟೇ.
ಮಳೆ ಬೇಕು ಇವಾಗ ಒಂದು ಹಸಿ ನೆಲ ಎಲ್ಲ ಗಟ್ಟಾಯ್ತು.
ಇದು 30ನೇ ತಾರೀಕಿಗೆ ಇದು ಮಳೆ ಮುಗಿಯುತ್ತೆ ಹೇಳು, ಮಗೆ ಮಳೆ, ಆಮೇಲೆ ಉಬ್ಬೆ ಮಳೆ. ಹೋದ ಅದೇ ಮೊನ್ನೆ ಕೋಡಿ ಹೊಡೆದಿತ್ತಲ್ಲ ಮಾರಿಕಣ್ಮೆ, ಉಬ್ಬೆ ಮಳೆಗೆ ಅಂತೆ ಕೋಡಿ ಹೊಡೆದಿದ್ದು. ಗಾದೆ ನೋಡಿ, ಉಬ್ಬೆ ಮಳೆ ಗುಬ್ಬಿ ಪುಕ್ಕ ನೆನೆದಂಗೆ ಬರುತ್ತೆ ಉಬ್ಬೆ ಮಳೆ ಅಂತ ಹೇಳ್ತಾರೆ ಗಾದೆಯ. ಆದರೆ ಹೋದ ವರ್ಷ ಮತ್ತು ಅವಾಗ ಯಾವಾಗ ಒಂದು ಸತಿ ಕೋಡಿ ಹೊಡೆದಿತ್ತಂತಲ್ಲ, ಅದೆಷ್ಟೋ ವರ್ಷದ ಹಿಂದೆ, ಅವಾಗಲೂ ಸಹಿತ ಉಬ್ಬೆ ಮಳೆಗೆ ಅಂತ ಕೋಡಿ ಹೊಡೆದಿದ್ದು ಮಾರಿಕಣ್ಮೆ.
ರೈಟ್ ಬೆಳೆದಿದ್ರೆ ತಾನೇ ನೋಡಂಗಲ್ಲ.
ಎಷ್ಟು ಚೆನ್ನಾಗಿತ್ತು ಅಲ್ಲ ಹೋದ ವರ್ಷ. ನೋಡು, ಅವು ಎರಡೆರಡು ಸುಲಂಗ್ ಹೊಡೆದವೆ. ಏನು
ಅಮ್ಮ ನೋಡ್ತಾನೆ ಸೈಡ್ ಹತ್ರ ದಪ್ಪ ಬಿದ್ದಾವಲ್ಲ ಇವಾಗ ನಮ್ಮ.
ಅಲ್ಲ ಅಜ್ಜರ್ದು ಒಂದು ಅದ ಮಳೆ ಇಲ್ಲ ಅಂದ್ರೆ ಅಲ್ಲಿ ಶಪ್ಪ ತೆನೆ ನೋಡಿ ಎಷ್ಟು ಚೆನ್ನಾಗಿ ಒದಗಿದಾವಲ್ಲ. ಒಂಥರ ಇದ್ರಾಗ ಎರಡೆರಡು ಸುಲಂಗ್ ಹೊಡ್ದ ಕಣೋ, ಕೆಳಗೆ ಸಣ್ಣಕ್ಕಿದ್ರೆ ಎರಡೆರಡು ಸುಲಂಗ್ ಹೊಡ್ದವಲ್ಲ. ಆಗುತ್ತೇನೋ, ಲಾಸ್ ಏನಾಗಲ್ಲೇನು ನೋಡಿ ಫ್ರೆಂಡ್ಸ್, ಇಲ್ಲಿಂದ ನಮ್ಮದೇ ಹೊಲ. ಇದಷ್ಟು ಮೆಕ್ಕೆಜೋಳ ಹಾಕಿದ್ವಿ, ಅದರಲ್ಲಿ ಸ್ವಲ್ಪ ತೊಗರಿ ಹಾಕಿ, ಅಲ್ಲೊಂದು ಸ್ವಲ್ಪ JCB ಹೋದ ವರ್ಷ ಸ್ವಲ್ಪ ಏನು ಅದೇನಂತಾರೆ ಪೋಟು ಅಂತಾರೆ ನಮ್ಮ ಕಡೆಗೆ, ಅಂದರೆ ಕಲ್ಲು ಕಟಗ್ಗಲ್ ಥರದ್ದು ಅದು ಹೊಲ್ದಾಗ ಸಿಕ್ಕಿರೆ ಅದು ಬೇಸೆ ಹರಿಬೇಕಾದ್ರೆ ಕುಳನೇ ಬೆಂಡಾಗ್ತವೆ ರೀ, ಎಲ್ಲ ದೊಡ್ಡ ದೊಡ್ಡ ಕಲ್ಲುಗಳು ಪೋಟ್ ಸಿಗ್ತವೆ ಅಂತಾರೆ. ಅದನ್ನು ತೆಗ್ಸೋಕ್ಕೋಸ್ಕರ ಅಲ್ಲೊಂದು ಸ್ವಲ್ಪ JCB dosing ಮಾಡಿತ್ತು. ಅಲ್ಲಿ ನೆಲ ಗಡ್ಸಾಗಿತ್ತು, ಏನು ಹೊಲ ಹೊಡೆದ್ರೆ ನಾವು ಅಷ್ಟಾಗಿ ಅರ್ದಿರಲಿಲ್ಲ, ಮಣ್ಣು ಲೂಸಾಗಿ ಕಿತ್ತಿರಲಿಲ್ಲ. ಸೊ ಅಲ್ಲಿ ಡೋಜಿಂಗ್ ಮಾಡಿರೋ ಹತ್ರ ಸ್ವಲ್ಪ ಅಲ್ಲಲ್ಲಲ್ಲಲ್ಲಲ್ಲಲ್ಲಿ ಅಂಕ್ಲಾಗೈತೆ ನೋಡಿ. ಹಂದಿಗೋಸ್ಕರ ಮನೆಗಿರೋ ಬರೋ ಸೀರೆ ಚೀಲ ಎಲ್ಲನೂ ಸಹಿತ ಬೆದರ ಕಟ್ಟಿದ್ದೀವಿ. ಇದು ನಮ್ಮ ಅಜ್ಜಿ ಕಟ್ಟಿರೋದು, ಅಂದರೆ ನಮ್ಮ ಅತ್ತೆ ಕಟ್ಟಿರೋದು ಬೆದರ. ಇದು ನಾವು ಬೂಸ ಚೀಲ ಸಿಗೆ ಬೂಸ ತರ್ತೀವಲ್ಲ, ಅವನ್ನೆಲ್ಲ ಕೂಡಕೊಂಡಿದ್ವ. ಸೊ ಬೂಸ ಚೀಲ ನಾವು ಕಟ್ಟಿರೋದು, ನಾನು ನಮ್ಮ ಹಸ್ಬೆಂಡು ಬಂದು ಕಟ್ಟೋಗಿದ್ವಿ. ತಂತಿನೂ ಸಹಿತ ನಾನು ನಮ್ಮ ಹಸ್ಬೆಂಡ್ ಬಂದೇ ಬಿಟ್ಟೋಗಿದ್ವಿ. ನೋಡಿ ಇಲ್ಲೆಲ್ಲ ಸುಲಂಗಿ, ಇದು ಕಟ್ಟೆ ಅಂಗಳ ಅಂತೀವಿ. ಅಂದರೆ ಮಳೆ ಬಂದಾಗ ಇಲ್ಲಿ ಜಾಸ್ತಿ ತೇವಾಂಶ ಇರುತ್ತೆ, ನೀರಿಂದ ಜಾಸ್ತಿ ತೇವಾಂಶ ಇದ್ದು ಚೆನ್ನಾಗಿರುತ್ತೆ. ಸೊ ಅವರೇ ಬೀಜ ಊರಿದ್ದೆ ಉಳುಕಾಗಿದ್ವು ಅವಾಗ. ಈಗ ನೋಡಿ ಎಷ್ಟು ಚೆನ್ನಾಗಿ ಆಗ್ಬಿಟ್ಟಿದೆ, ಎಷ್ಟು ನೋಡಿ. ಏಯ್ ಅವರೆಕಾಳು ನೋಡಿ ಎಷ್ಟು ಚೆನ್ನಾಗಾಗವೆ. ಸೊ ಇದು ಅವರೆಕಾಳು ನಮ್ಮ ಊರಿಂದ ಕೊಟ್ಟು ಕಳಿಸಿದ್ದು. ನೋಡಿ, ಇದೊಂದು ವಿಚಿತ್ರ ನೋಡಿ, ಇದು ಒಂದೇ ಗಿಡ, ಇದು ಕಾಣಿಸ್ತೈತೆ ಒಂದೇ ಗಿಡ. ಇಲ್ಲಿ ಒಂದು ಸೂಲಂಗಿ ಹೊಡೆದೈತೆ. ಓಕೆ, ಒಂದಾ, ಇದು ಎರಡಾ, ಇದು ನೋಡಿ ಇಲ್ಲೊಂದು ಬಂದೈತೆ, ಇದು ನೋಡಿ ಈ ಕಡೆ ಒಂದು ಬಂದೈತೆ. ಟೋಟಲ್ 4 ಸೂಲಂಗಿ ಹೊಡೆದ. ಏಯ್ ಓಯ್ ನೋಡಿ, ಎಲ್ಲ ಅವರೆ ಗಿಡ, ತುಂಬೆ ಗಿಡ, ಕಸ ಎಲ್ಲ ಐತೆ. ಏನಿದಕ್ಕೆ ನಾವು ಬೀಜ ಹಾಕಿ ಗೊಬ್ಬರ ಕೊಟ್ಟಿವಿ ಅಷ್ಟೇ. ಉಕ್ಕೆಗರಿ ಏನು ಇಡಿಸಿಲ್ಲ, ಆಮೇಲೆ ಎಡೆಕುಂಟೆ ಏನು ಹೊಡೆಸಿಲ್ಲ. ಉಕ್ಕೆಗರಿ ಇಡಿಸಿದ್ರೆ ಮಣ್ಣು ಬೀಳೋದಲ್ಲ ಇನ್ನೂ ಚೆನ್ನಾಗಿರೋದಂತೆ ಮೆಕ್ಕೆಜೋಳ, ಆದರೆ ಇಡಿಸಿಲ್ಲ. ಇದೊಂದು ಒಂಥರ ಏನೋ ಆಶ್ಚರ್ಯ ಅನ್ನಿಸ್ತು. ಒಂದೇ ತೆನೆ, ಇದೊಂದು ತೆನೆ ಬಂದೈತೆ, ಇದ್ರಾಗ ಇದೊಂದು ತೆನೆ ಬಂದೈತೆ, ಇಲ್ಲೊಂದು ತೆನೆ ನೋಡಂತೇಳ್ರಿ, ಇಲ್ಲೊಂದು ಕಾಣಿಸ್ತೈತೆ. ಹಂಗೆ ಐತೆ ಹೆಂಗೈತೆ ನೋಡೋಣ. ಹೌದು, ಇದರಲ್ಲೂ ನೋಡಿ ಇಲ್ಲೊಂದು ಸೂಲಂಗಿ ಬಂದೈತೆ, ಇಲ್ಲೊಂದು ಸೂಲಂಗಿ ಬಂದೈತೆ. ಇದು ಆಲ್ರೆಡಿ ದೊಡ್ಡ ತೆನೆದಿದೆ ಸೂಲಂಗಿ, ಮತ್ತು ಇಲ್ಲೊಂದು ಬಂದೈತೆ. ಸೊ ಇದೇನು ಬೀಜ ಕಾವೇರಿ 517 ಮಾಡೋದ್ಕೆರೆ ಕೃಷಿ ಇಲಾಖೆಗೆ ತಂದು ಹಾಕಿದ್ವಿ. ಇದೊಂದು, ಇದು ಒಂದು, ಇದು ಒಂದು, ಇದು ಒಂದು. ಸೊ ನಾನು ನಮ್ಮ ಮನೆಯವ್ರನ್ನ ಯೋಯ್ ಅಂತಲೇ ಕೂಗೋದು, ಆಮೇಲೆ ನೀವೇನೇನೋ ಅನ್ಕೊಳಕ್ಕೆ ಹೋಗ್ಬೇಡಿ. ಎಲ್ಲ ಹೋಗೈತೆ, ಹೋಗ್ತಾಯಿದ್ದೀನಿ ಮನೇಲಿ ತೋರ್ಸೋಣ ಅಂತ. ನೋಡಿ, ಇದು ನಮ್ಮ ಅತ್ತೆಯವ್ರದ್ದು ಮಳೆ ಬರದಲ್ಲೇ ಮೆಕ್ಕೆಜೋಳ ಫೇಲ್ ಆಯಿತು ಅಂತ ಅಂದ್ಕೊಂಡ್ವಿ. ಅದಾದ್ಮೇಲೆ ಕೋಲನ್ನೇ ಅಲ್ಲಿ ಈ ಪಾಟಿ ಎದ್ದೈತಿ. ಅದ್ರಾಗೂ ಸಹಿತ ತೆನೆ ಹೊಡೆದವೆ ಮೆಕ್ಕೆಜೋಳ. ನೋಡಿ, ಸೊಳ್ಳೆ ಪರದೆ, ಮನೆಗಿರೋ ಸೊಳ್ಳೆ ಪರದೆ, ಸೀರೆ ಚೀಲ ಒಂದು ಕಡೆಯಿಂದ ಇರ್ತದೆ. ನಮ್ಮ ಅತ್ತೆಯವ್ರ ಗುಡ್ಡು ಗುಡ್ಲು ಗುಡ್ಡ ಇದೇ ಮಳ್ಳಪ್ಪನ ಗುಡ್ಡ. ನಮ್ಮೂರಾಗಿರೋದು ಇದೊಂದೇ ಗುಡ್ಡ, ಮಳ್ಳಪ್ಪನ ಗುಡ್ಡ. ನೋಡಿ, ಈ ಬೆದರ್ ಬೊಂಬೆಯಿಂದ ಬೇವಿನ ಮರದಿಂದ ಆ ಕಡೆಗೆ ಹೋಗ್ಬೇಕು. ಅಷ್ಟು ಅಷ್ಟು ಮೆಕ್ಕೆಜೋಳ ನಮ್ಮದೇ.
ತೆನೆ ಮೇಲೆ ತೆನೆ, ತೆನೆ.
ಅಲ್ಲ ಕಣ, ಇದು ಒಂದು ತೆನೆ ಹೊಡೆದೈತಾ? ಇದು ಪಕ್ಕದ ಕೆಳಗಲ ಗಣ್ಣಗೆ ಇದೊಂದ, ಇದೇ ಗಣ್ಣಗೆನೆ ಇದೊಂದು ಸುಲಂಗಿ ಬಂದೈತೆ, ಅದೊಂದು ಸುಲಂಗಿ ಬಂದೈತೆ.
ಅದ್ರಾಗೆ ಕಾಳು ಬರುತ್ತೆ.
ಹಂಗೆ ಅವರೆ ಗಿಡ ನೋಡು, ಉಳ್ಕಾಯ್ದ್ವಲ್ಲ ಎಲ್ಲ ಬರಲ್ಲ ಅನ್ಕೊಂಡಿದ್ವಿ, ಎಷ್ಟು ಚೆನ್ನಾಗಾಯ್ದವಲ್ಲ. ಮಳೆ ಬಂತಲ್ಲ ಅದಕ್ಕೇನಪ್ಪ, ಮತ್ತು ವೀರ್ಯ ಉಗ್ಗಿದ್ವಲ್ಲ. ಇಲ್ಲೆಲ್ಲ ಚೆನ್ನಾಗೈತಲ್ಲ ಜೋಳ. ಇಲ್ಲ ನೋಡು ವಾಸನೆ ಗಿಡ ನೋಡ ಮಾರಾಯ. ಏಯ್ ತೊಗರಿ ಗಿಡ ನೋಡಿ ಹೆಂಗದ.
ಮಕ್ಕಂಡ್ರೆ ಕಾಣಲ್ಲ ಅದ್ರಲ್ಲಿ.
ಅಲ್ಲ, ತೊಗರಿ ಗಿಡ ನೋಡಿ ಹೆಂಗದವಲ್ಲ.
ಅಯ್ಯೋ ಹುಷಾರು, ಹಂದಿ ಪಂದಿ ಇದ್ದವು. ಇವೆಲ್ಲ ಬತ್ತವೇನ? ಇವೆರಡು ಒಂದವಲ್ಲ.
ಹ್ಞೂ, ಎರಡು ಕಾಳಾಗಿದಾವ ಅಲ್ಲಿ.
ಬತ್ತವೆ ನೋಡಿ ನೋಡಿ, ಎರಡು ತೆನೆ ಕಾಳಾಗಿ. ಅಪ್ಪ ಹಿಂಗೆ ಎಲ್ಲ ಎರಡೆರಡು ತೆನೆ ಹೊಡೆದು ಬಿಟ್ರೆ ಎಷ್ಟು ಜೋಳ ಅಲ್ಲೇ.
ಇದ್ರ ನೋಡಿ ಮೂರು ಆಗಿದೆ.
ಎಲ್ಲಿ ಮೂರು ಬತ್ತವೆ?
ಹ್ಞೂ.
ಸರಿ ನೋಡಿ, ಫೋಟೋ ಹೊಡ್ಕೊಂತೀನಿ, ಫೋಟೋ ಹೊಡ್ಕೊಂತೀನಿ. ಇದೊಂದು ಸ್ವಲ್ಪ ಸ್ವಲ್ಪ ಕಮ್ಮಿ ಬರುತ್ತಲ್ಲ ಸುಮಾರಾಗಿ. ಇವೆರಡು ಚೆನ್ನಾಗಿ ಬರ್ತಾವಲ್ಲ. ನೋಡಿ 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 ಫ್ರೆಂಡ್ಸ್. ಅಂದರೆ ಅದೇ ತಳ್ಳಿದ್ದು ಇದು. ಹಾಂ ಹಾಂ, ಬೀಳು ಮತ್ತು ಕಟ್ಟೆ ಅಂಗಳ ಅಲ್ಲ, ನೀರಿನ ಅಂಶ ಜಾಸ್ತಿ. ಇದ್ರ ನೋಡಿಲಿ, ಇವೆರಡು ಬರ್ತಾವಲ್ಲೇನ ಕಾಳು. ಅಂತೂ ಇಂತೂ ಹೆಂಗೋ ನಾವು ಒಂದು ಸ್ವಲ್ಪ ಮೆಕ್ಕೆಜೋಳ ಚೆನ್ನಾಗಿ ಬೆಳೆದ್ವಿ ಈ ವರ್ಷ. ಇವು ಬರ್ತಾವಲ್ಲ ನೋಡಿ ಫ್ರೆಂಡ್ಸ್, ನಮ್ಮ ಹೊಲದಲ್ಲಿ ಒಂದೊಂದು ಗಿಡದಲ್ಲಿ, ಅಂದರೆ ಒಂದು ಮೆಕ್ಕೆಜೋಳದ ಗಿಡದಲ್ಲಿ ಎರಡೆರಡು ಮೂರು ಮೂರು ಸೂಲಂಗಿ ಹೊಡೆದು ಎರಡೆರಡು ಮೂರು ಮೂರು ತೆನೆನೂ ಕಾಳಾಗಿದ್ದಾವೆ ಆಲ್ರೆಡಿ. ಸೂಲಂಗಿ ಹೊಡೆದಿರೋದಲ್ಲ, ಕಾಳಾಗಿದ್ದಾವೆ. ಅದೇ ಮೇಯ್ನ್ ಇಂಪಾರ್ಟೆಂಟು ನೋಡಿ. ಇದೊಂದು ಗಿಡದಲ್ಲೂ ಸಹಿತ ಎರಡು. ಸೊ ಈ ಥರ ಇದು ಕಟ್ಟೆ ಅಂಗ್ಳ ಮತ್ತು ಹೊಸ ನೆಲ. ಇದನ್ನು ಹೋದ ವರ್ಷ ಬೀಳು. ಇದು ನೋಡಿ ತೆನೆ ನೋಡಿ ಸ್ವಲ್ಪ ಎಷ್ಟುದ್ದ ಇದೆ. ಆಲಪ್ಪರ್ದು ಹಿಂಗೆ ಅಡ್ಡಿದೆ. ಹ್ಞೂ, ಚೆನ್ನಾಯ್ತಲ್ಲ. ಏನಂದರೆ ಹಂದಿ ಕಾತ್ಕೋಬೇಕು, ಹಂದಿ ಬರ್ದಂಗೆ ಉಳಿಸ್ಕೋಬೇಕು ಅಷ್ಟೇ.
ಹಂದಿ ಕಾಲು ಹಿಡಿಬೇಕು.
ಹಂದಿಗೆ ಹೇಳ್ಬೇಕು, ಬರಬೇಡಪ್ಪ ಈ ವರ್ಷ, ಏನೋ ನಾವು ಸ್ವಲ್ಪ ಮೆಕ್ಕೆಜೋಳ ಬೆಳೀತಾ ಇದ್ದೀವಿ ಅಂತ. ಅವೆಲ್ಲ ಬರ್ತಾವಲ್ಲ ನಾಳೆ. ಇನ್ನು ಎಷ್ಟು ದಿನ ಬೇಕು ಇವು ತಿನ್ನಕ್ಕೆ ಬರಕ್ಕೆ?
ಒಟ್ಟು ಬೇಗ.
ಎಲ್ಲೈತೆ? ಹ್ಞೂ, ಏನಪ್ಪ?
ಇನ್ನಂಗೆ ಆಗ್ಯದವ ಅಲೆ.
ತಿನ್ಬೋದೆ ಅಲ್ಲ, ತಿನ್ಬೋದೆ. ಅಂದರೆ ಇವಾಗ ಇನ್ನು ಅಲ್ಲ ಬೇಯಿಸ್ತಾರಲ್ಲ.
ಇನ್ನೂ ಒಂದು 15 ದಿನ.
ಬೇಸಕ್ಕೆ ಅಜ್ಜರವು ಯಾಕೆ ಇದು ಬಾಡಿತಲ್ಲ ನಮ್ದಕ್ಕಿಂತ ಒಂದು ವಾರ ಮುಂಚೆ ಅಷ್ಟೇ.
ಕೆಂಪತ್ತಿತ್ತಲ್ಲ.
ಗೊಬ್ಬರ ಹಾಕಿಲ್ಲ ಇವರು ವೀರಿ ಇನ್ನೊಂದು ಸತಿಗೆ.
ಅಲ್ಲ, ವೀರ್ಯ ಹಾಕಿದ್ಮೇಲೆ ಮಳೆ ಬರುತ್ತಲ್ಲ, ಅದಕ್ಕೇನಪ್ಪ.
ಏನಪ್ಪ, ಹ್ಞೂ, ಒಂದು ಹಸಿನೂ ಬರಲಿಲ್ವಲ್ಲ ಅದಕ್ಕಲ್ಲೇ.
ನೆಲದ ಸಾರ್ತಿ ಹಾಕಿಲ್ಲ.
ಏನು?
ಆರೆ ಅಲ್ಲಿ ತಲೆ ಬಂದ್ವಲ್ಲ ನೋಡಿ.
ಹೋಗೋಣ ನೋಡಿ. ಇಲ್ಲಿ ಅದೇ ಅಂಕಂಕ್ಲ ಆಯ್ತಲ್ಲ, JCB dosing ಮಾಡಿ ಅಲ್ಲಿ ಏನು ಇಲ್ವಲ್ಲ, ಅಲ್ಲ ಹಸಿ ನಡ್ಕೊಂಡು ಚೆನ್ನಾಗೈತಲೇನೆ. ಇವಾಗ ಒಂದು ಹಸಿ ಅದು ಎಂಥದ್ದು ಒಬ್ಬೆ ಮಳೆ ಒಂದು ಹಸಿ ತೀಡೋದ್ರೆ ಇಲ್ಲಿ ಯಾಕೆ ತೆನೆ ಬಿದ್ದೈತೆ ನೋಡಿ, ಹಂದಿ ಬಂದೈತೆ ನೋಡು. ಅದು ಕರ್ರು ಕಾನೋಡಿತ್ತು ಆ ಕಡೆ ಕಟ್ಟೆ ಅಂಗ್ಳಗಳು.
ಇದು.
ಇದನ್ನು ಈ ಸತಿ ಎರಡು ಬಳಿಂದ ನೋಡಿ, ಇಲ್ಲಿ ನೆಲ ಅಚ್ಚುಕಟ್ಟಾಗಿ ಅರ್ದಿಲ್ವಲ್ಲ.
ಏನು ಗೊತ್ತ?
ಹ್ಞೂ.
ನೋಡಿ, ಅದೆಲ್ಲ ಚೆನ್ನಾಗೈತೆ. ಇಲ್ಲ ಸ್ವಲ್ಪ ಇದೊಂದು ಸ್ವಲ್ಪ ಇದಾಯ್ತು. ಹಾಂ. ಅಲ್ಲ, ನಾನು ಹೇಳಿದ್ದು ಟ್ಯಾಕ್ಟ್ರಿ ಐತಲ್ಲ, ಎರಡು ಬಳಿಂದ ಹೊಡಿ, ಅದಕ್ಕೆ ಇದನ್ನ ಹಾಕೋಣ ಅಂತ ಕಡಲೆ ಗಿಡ ಮುಂದ್ವರ್ಷಕ್ಕೆ ಬೇಗ ಕಡಲೆ ಗಿಡ ಹಾಕೊಂಡು ಕಿತ್ಕೊಂಡು ಆಮೇಲೆ ಜೋಳ ಹೋಗ್ಬೋದಲ್ಲ.
ಇಲ್ಲೊಂಚೂರು, ಆ ಕಡೆ ಒಂಚೂರಲ್ಲೇ.
ನೋಡಿ, ಆ ಕಡೆ ಮೆಕ್ಕೆಜೋಳ ಹಂಗೈತೆ, ಈ ಕಡೆ ಏನಿಲ್ಲ, ಅಂಕಳ ಐತೆ. JCB dozing ಮಾಡಿ ನೆಲ ಬಿಗಿ ಹಾಕಿತಿ. ತೊಗರಿ ಗಿಡ ಚೆನ್ನಾಗದಲ್ಲೇನು? ಅವರ ಗಿಡನೂ ಚೆನ್ನಾಗಿ ಆಗವೆ. ಹೆಂಗೆ ತೊಗರಿ ಕಾಳಾಗಲಿ, ನಮಗೊಂದು ಕ್ವಿಂಟಲು, ಅಜ್ಜರ್ಗೊಂದು ಕ್ವಿಂಟಲ್ ಆಗಲ್ಲೇನು? 2 ಕ್ವಿಂಟಲ್.
ಇಷ್ಟಕ್ಕೆ 2 ಕ್ವಿಂಟಲ್ ಆಗ್ತವೆ?
ಅಲ್ಲ, ಒಂದು ಸುಮ್ಮನೆ ಹೇಳಿದ್ದು ಅಕಸ್ಮಾತು.
ಸರಿಯಾಗಿ ಕಾಯಿ ಹಿಡಿತು ಅಂದರೆ 70-80 ಕ್ವಿಂಟಲ್ ಮೇಲೆ ಹೋಗ್ತದೆ.
ಬೀಜ ಒಳ್ಳೆವೆ ಯಾವ ಅಗ್ರಿಕಲ್ ಆಫೀಸ್ನವಲ್ಲೇ.
ಹೊಲ್ದಾಗ ಬರೀ 15 ಎಕರೆಗೆ 48 ಕ್ವಿಂಟಲ್ ಆಗಿದೆ. ಅಲ್ಲ, 60 ಕ್ವಿಂಟಲ್ ಜಾಸ್ತಿ, ಇಳುವರಿ ಜಾಸ್ತಿ.
ಚೆನ್ನಾಗಿ ಅಪ್ಪ, ಅವತ್ತು ನೋಡಿದಾಗ ಇಷ್ಟಿಷ್ಟ ಇದ್ವಲ್ಲೇನೆ ತೊಗರಿ ಗಿಡ. ಮೊನ್ನೆ ವೀರ್ಯ ಉಗ್ಗಿ ನಾವು ಮಳೆ ಬಂತಲ್ಲ, ವೀರ್ಯ ಉಗ್ಗಿದ್ಮೇಲೆ ಅವಾಗ ಎದ್ದವಲ್ಲೇ ತೆನೆ ಬಾರಕ್ಕೇನು ಬಗ್ಗೆ.
ನೆಲ ಗಟ್ಟಾಗೈತೆ. ಹುಚ್ಚೆಗೆರೆ ಹೊಡೆದಿದ್ರೆ ಇನ್ನೂ ಸೈಜ್ ಆಗಿರೋ ತೆನೆ.
ನಮ್ಮಂತೆ ಕಾಲ ಬರ್ತೈತಲ್ಲ ಹಂಗೆ.
ಅದು ನೋಡಿ, ಹುಚ್ಚಿಗೆರೆ ಇಟ್ಮೇಲೆ ಹೆಂಗಾಗ್ಬಿಡ್ತದೆ. ಹುಚ್ಚಿಗೆರೆ ಇಟ್ಟರೆ ನೆಲ ಲೂಸಾಗಿ ಬುಡಕ್ಕೆ ಮೈ ಬೀಳುತ್ತಲ್ಲ, ಒಂಥರ ಮುರಿ ಎಳ್ದಂಗೆ ಚೆನ್ನಾಗಿ ಸೈಜ್.